ಮನಧನವನೊಲ್ದೆನೆಂಬ ಛಲಬೇಕು ಶರಣಂಗೆ, ಛಲಬೇಕು ಶರಣಂಗೆ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ.
ಹೀಗೆ ಇವತ್ತು ಈ ವೇದಿಕೆ ಮೂಲಕ ಗೌರವ ಸನ್ಮಾನ ಕೂಡ ನಡೀತಾ ಇದೆ. Professor Chandrashekhar Vastrar, doctor Umesh Purar, Shri Suresh Takreppa Lamani, Shri Jagadish Pujar, Shri P H Kadiwal, Shrimati Ratna Badi, doctor M N Ambli hour, Shri K A Baliger, Shri Balachandra Bharamgoudar, Shri Suresh Kumbar ಈ ಮಹನೀಯರನ್ನ ಈ ವೇದಿಕೆ ಮೂಲಕ ಸನ್ಮಾನಿಸಲಾಗುವುದು.
ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಬದುಕು ಬಲುವಿನ ನಿಧಿಯು ಸದಭಿಮಾನದ ಗೂಡು, ಬದುಕು ಬಲುವಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು.
ಮೂಲಕ ಆಯೋಜನೆ ಮಾಡ ಈ ವೇದಿಕೆಯಲ್ಲಿ ಶ್ರೀಮತಿ ಶೇಕುಬಾಯಿ ಎಲ್ ದೇಸಾಯಿ ದತ್ತಿ ಕಾರ್ಯಕ್ರಮ ಹಾಗೂ ಶ್ರೀಮತಿ ಮಮತಾಜ್ ಬಿ ಬಾಬು ಸಾಬ್ ಕುಸುಗಲ್ ಇವರಿಗೆ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಆಯೋಜನೆ ಮಾಡಿರುವ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಶ್ರೀ Vivekanandgouda Patil ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ಸಾಂಗಗೊಳಿಸಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ವಾಕ್ಯ ಎಂದೂ ಅಚ್ಚಳಿಯದಂತೆ ಉಳಿಯುತ್ತದೆ. ನನ್ನ ಜೀವನದಲ್ಲಂತೂ ಇದು ಅತ್ಯಂತ ಪರಿಣಾಮಕಾರಿಯಾಗಿದೆ. ನಾನು ಚಿಕ್ಕ ವಯಸ್ಸಿನವನಿದ್ದಾಗಿಂದ ನಮ್ಮ ತಾಯಿಯವರು ನಮ್ಮನ್ನು ನೋಡ್ಕೊಂಡು ಬಂದ ರೀತಿ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ನನಗೆ ಐದನೇ ಐದು ವರ್ಷ ಇದ್ದಾಗ ನನಗೆ ಮೂವತ್ತರ ಮಟ್ಟ ಮಗ್ಗಿ ಬರ್ತಿತ್ತು. ಸೊ ಇದನ್ನೆಲ್ಲ ಕಲಿಸಿದ್ದು ನಮ್ಮ ತಾಯಿನ. ನಾವು ಪಾಠಶಾಲೆಯೊಳಗಾತು, ಕಾಲೇಜಿನೊಳಗಾತು ಒಂದು ವಿಷಯವನ್ನು ಕಲಿತೀವಿ, ಆದ್ರೆ ನಮಗೆ ನೀತಿ, ರೀತಿ, ನಡತೆ ಇವನ್ನೆಲ್ಲ ಕಲಿಸ್ಕೊಡೋದು ತಾಯಿ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ನಮ್ಮ ತಾಯಿ ಕೇವಲ ಏಳನೇ ವರ್ಷ ಓದಿದ್ರು. ಆದ್ರೆ ಅವರು ಕಲಿಸಿಕೊಟ್ಟಂಥ ನೀತಿ ಪಾಠಗಳು ನನಗೆ ಇಂದೂ ಮಠ ನಾನು ಅವನ್ನ ಮರುಕಳಿಸ್ತಾ ಇರ್ತೀನಿ. ಅವನ್ನ ನನಗೆ ದಾರಿದೀಪವಾಗಿ ಉಳಿದು ಬಂದವು. ಅಂಥ ತಾಯಿಗೆ ನಾವು ಪ್ರತಿದಿನ ನೆನೆಸ್ಕೋಬೇಕು. ಈ ಒಂದು ಸಂದರ್ಭದೊಳಗ ಅವಳು ನೆನೆಸ್ಕೊಂಡು ಅಂಥದ್ದೇ ಒಂದು ತಾಯಿ ಆದಂಥ ಇನ್ನೊಬ್ಬ ಮಹಾನತ ವ್ಯಕ್ತಿ ಶ್ರೀಮತಿ ಮಮತಾಜ್ ಬಿ ಕುಸುಗಲ್ ಅವರಿಗೆ ಅವರ ದತ್ತಿ ಪ್ರಶಸ್ತಿ ಕೊಡಲಿಕ್ಕೆ ನನಗೆ ಭಾಳ ಖುಷಿ ಅನ್ನಿಸ್ತದೆ. ಆದ್ದರಿಂದ ಪ್ರತಿಯೊಂದು ಜೀವಿಯ ಜೀವನದೊಳಗೆ ತಾಯಿಯ ಪಾತ್ರ ಬಹಳ ಮುಖ್ಯ ಇರ್ತದೆ. ಅದೇ ರೀತಿ ನಮ್ಮ ಶ್ರೀಮತಿ ಮಮತಾಜ್ ಬಿ ಕುಸುಗಲ್ ಅವರು ಅತಿ ಚಿಕ್ಕ ವಯಸ್ಸಿನವರಿದ್ದಾಗ ಮದುವೆ ಆದರು. ಅದೇ ರೀತಿ ಬಹಳ ಜಲ್ದಿ ತಮ್ಮ ಗಂಡನನ್ನು ಕಳ್ಕೊಂಡ್ರು. ಆದರೆ ಧೃತಿಗೆಡದೆ ಅವರ ಗಂಡನ ಕಳ್ತಾಗ ಮಕ್ ಮಕ್ಕಳ ವಯಸ್ಸು ನಾಲ್ಕು ಐದು ಮೂರು ವರ್ಷ ಹಿಂಗಿತ್ತು. ಅವ್ರನ್ನೆಲ್ಲ ಯಾವುದೇ ರೀತಿ ಸಪೋರ್ಟ್ ಇರ್ಲಾರ್ದಂಗೆ ಅವ್ರನ್ನ ಬೆಳೆಸಿ ಒಬ್ಬಕನ ಇಂಜಿನಿಯರ್ ಮಾಡಿದ್ಲು, ಇಬ್ಬರು ಒಬ್ಬಕಿನ ಸಿವಿಲ್ ಇಂಜಿನಿಯರ್ ಮಾಡಿದ್ಲು, ಒಬ್ಬಾಕಿ ಎಮ್ ಕಾಮ್ ಕಲ್ತಾಳ, ಇನ್ನೊಬ್ಬಾಕಿ ಬಿ ಕಾಮ್ ಕಲ್ತಾಳ. ಇದೆಷ್ಟು ಮಾಡಬೇಕು ಅಂತಂದ್ರೆ ಅವ್ರ ಕಡೆ ಎಷ್ಟು ಹುಮ್ಮಸ್ಸಿರಬೇಕು, ಅವ್ರನ್ನ ಬೆಳೆಸ್ಬೇಕು ಅಂತ ಎಷ್ಟು ಅವರು ಕಷ್ಟಪಟ್ಟಿರ್ಬೇಕು. ಅದನ್ನೆಲ್ಲ ನೋಡಿಕೊಂಡು ಇವತ್ತು ನಾವು ಅವರಿಗೆ ಈ ದತ್ತಿ ಪ್ರಶಸ್ತಿಯನ್ನ ಕೊಡಬೇಕು ಅಂತ ನಾವು ಮತ್ತು ನಮ್ಮ ಪರಿಷತ್ತಿನ ಎಲ್ಲ ಸದಸ್ಯರು ಅದಕ್ಕೆ ನಾವು ಒಪ್ಕೊಂಡು ಇವತ್ತ ಆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ.
ಎಲ್ಲರ ಕಣ್ಣಂಚಿನಲ್ಲಿ ಒಂದು ಮಿಂಚು, ಕಣ್ಣು ತೇವಾಗತ್ತೆ, ಹೃದಯ ತುಂಬಿ ಬರತ್ತೆ. ನಮ್ಮ ತಾಯಂದಿರನ್ನ ನಾವು ಮನದಲ್ಲೇ ನೆನೆಸ್ಕೊಳ್ತೀವಿ. ಆ ತಾಯಿ ಇವತ್ತು ಇದ್ಲು ಅಂತಂದ್ರೆ ಅದು ನಮ್ ಸೌಭಾಗ್ಯ. ತಾಯಿಯನ್ನ ಕಳ್ಕೊಂಡಿದ್ದ ಇದ್ದವರಿದ್ರು ಕೂಡ ಆ ತಾಯಿಯ ಎಲ್ಲೋ ಒಂದು ಮೃದುತ್ವ ನಮಗ ಹೃದಯವನ್ನ ಒಂದು ಕ್ಷಣ ಅರಳಿಸುತ್ತೆ. ಅಂತ ತಾಯಿಯ ಬಗ್ಗೆ ಮಾತನಾಡೋದು ನನ್ನ ಸೌಭಾಗ್ಯ ಅಂತ ನಾನು ಅನ್ಕೊಳ್ತೇನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎನ್ನುವಂತೆ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲಾದದ್ದು. ಬಹುಶಃ ಸ್ವರ್ಗವೇ ನಮ್ಗೆ ಸಿಗ್ತತಿ ಅಂದ್ರೂ ಕೂಡ ತಾಯಿಯ ಪದತಳದಲ್ಲಿ ಸಿಗ್ತಾ ಇರುವಂತಹ ಆನಂದ, ಆ ಒಂದು ಅನುಭವ, ಆ ಒಂದು ಅಮೃತ ಬಹುಶಃ ನಮಗೆ ಬೇರೆಲ್ಲೂ ಸಿಗಲಾರದು.
ತಾಯಿ ಅಂದ್ರೆ ಒಂದು ಅದ್ಭುತ, ತಾಯಿ ಅಂದ್ರೆ ಆಕಾಶ, ತಾಯಿ ಅಂದ್ರೆ ಭೂಮಿ, ತಾಯಿ ಅಂದ್ರೆ ಸಮುದ್ರ, ತಾಯಿ ಅಂದ್ರೆ ಅಪ್ಯಾಯತೆ, ತಾಯಿ ಅಂದ್ರೆ ಒಂದು ಅನುಕಂಪ, ತಾಯಿ ಅಂದ್ರೆ ಅಂತಃಕರಣ. ಇನ್ನು ಏನೆಲ್ಲ ಪದಗಳನ್ನ ನಾವು ತಾಯಿಯ ಬಗ್ಗೆ, ಅವ್ವನ ಬಗ್ಗೆ ಬಳಸ್ಬೋದು. ಎಷ್ಟು ಬಳಸಿದ್ರು, ಎಷ್ಟು ಹೇಳಿದ್ರು ತೀರ ತೀರಿಸಲಾರದಂತಹ ಋಣ ತಾಯಿಯ ಋಣ ನಮ್ಮ ಮೇಲಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ತಾಯಿಯ ಮಹತ್ವ ಎಷ್ಟು ಇರುತ್ತೆ ಅಂತಂದ್ರೆ, ನಾನಿಲ್ಲಿ ನಿಮಗೊಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಕಲ್ಕತ್ತಾದಲ್ಲಿ ಆಗರ್ಭ ಶ್ರೀಮಂತ ವಕೀಲರೊಬ್ರು, ವಿಶ್ವನಾಥ ದತ್ತ ಅಂತ, ಒಂದ್ಸಲ ಸಾರೋಟದಲ್ಲಿ ತಮ್ಮ ಹೆಂಡತಿ ಮತ್ತು ಮಗನನ್ನ ಕರ್ಕೊಂಡು ಹೊರಟಿದ್ರು. ಆವಾಗಿನ ಕಾಲದಲ್ಲಿ ಕುದುರೆ ಸಾರೋಟದಲ್ಲಿ ಹೋಗ್ತಾ ಇದ್ರು. ಕುದುರೆಯನ್ನ ನಡೆಸುವಂತಹ ಜಟ್ಕಾ ಸಾಬಿ ಕುದುರೆ ನಡೆಸ್ತಾ ಇದ್ದ ಪುಟ್ಟ ಮಗು ಅವ್ರ ಜೊತೆಗಿದ್ದ. ಆವಾಗ ವಿಶ್ವನಾಥ್ ದತ್ತ ಅವರು, ಮಗು ನೀನ್ ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳಿದ್ರು. ಆ ಮಗುವಿಗೆ ಗೊತ್ತಿಲ್ಲ, ಐದಾರು ವರ್ಷದ ಮಗು. ಆ ಕುದುರೆ ಓಡಿಸುವಂತವನನ್ನೇ ನೋಡ್ದ, ನಾನು ದೊಡ್ಡವನಾದ್ಮೇಲೆ ಹಂಗಿದ್ರ ಜಟಕಾ ಸಾಬಿ ಆಗ್ತೇನೆ ಅಂತಂದ. ವಿಶ್ವನಾಥ ದತ್ತ ಅವ್ರಿಗೆ ಸಿಟ್ಟು ಬಂದ್ಬಿಡ್ತು. ಭುವನೇಶ್ವರಿ ದೇವಿ ತಾಯಿ ಅಲ್ಲೇ ಇದ್ರು. ಅವ್ರು ಹೇಳಿದ್ರು, ನೋಡು ನಿನ್ ಮಗ ದೊಡ್ಡವಾದ್ಮೇಲೆ ಜಟಕಾ ಸಾಬಿ ಆಗ್ತಾನಂತೆ, ನನ್ನಂಗ ದೊಡ್ಡ ವಕೀಲ ಆಗಂಗಿಲ್ಲ ಅಂತ. ಆಗ ತಾಯಿ ಸುಮ್ನೆ ಇದ್ರು. ಮನೆಗೆ ಹೋದ ತಕ್ಷಣ ಮಗನನ್ನ ಕೈ ಹಿಡಿದು ಕರ್ಕೊಂಡು ದೇವ್ರ ಮನೆಗೆ ಹೋದ್ರು. ದೇವ್ರ ಮನೆಯಲ್ಲಿ ಮಹಾಭಾರತದ ಕೃಷ್ಣ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ನೀತಿ ಬೋಧನೆಯನ್ನ ಮಾಡ್ತಾ ಇರುವಂತಹ ಆ ಸಾರೋಟವನ್ನ, ರಥವನ್ನ ಹತ್ತಿ ನಿಂತಿರುವಂತಹ ಅರ್ಜುನನ ಒಂದು ದೊಡ್ಡ ಚಿತ್ರಪಟ ದೇವ್ರ ಮನೆಯಲ್ಲಿ ಇತ್ತು. ಆಗ ಮಗನನ್ನ ತಮ್ಮ ತೊಡೆ ಮೇಲೆ ಕೂಡಿಸ್ಕೊಂಡ್ರು. ಕೂಡಿಸ್ಕೊಂಡು ಅವನಿಗೆ ಹೇಳಿದ್ರು, ಮಗು ನೀನ್ ಜಟ್ಕ ಸಾವಿ ಆಗ್ತೀಯಲ್ಲ, ಕುದುರೆ ನಡೆಸುವಂತವನೇ ಆಗ್ತೀಯಲ್ಲ, ಇರ್ಲಿ ಆಗು, ಆದ್ರೆ ನೀನ್ ಎಂಥ ಜಟ್ಕಾ ಸಾಬಿ ಆಗ್ಬೇಕು ಅಂತಂದ್ರೆ ಶ್ರೀಕೃಷ್ಣನಂತೆ ಜಗತ್ತನ್ನ ನಟಿಸ ನಡೆಸುವಂತಹ ಜಟ್ಕಾ ಸಾಬಿ ಆಗ್ಬೇಕು ಅಂತ ತಾಯಿ ಹೇಳಿದ್ಲು. ಆ ಐದಾರು ವರ್ಷದ ಮಗುವಿನ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರ್ತು ಅಂತಂದ್ರೆ, ಮುಂದೊಂದು ದಿನ ಭಾರತದ ಭವಿಷ್ಯವೇ ಇಲ್ಲ ಅನ್ನುವಂತ ಸಂದರ್ಭದಲ್ಲಿ, ಇಡೀ ಜಗತ್ತು ಭಾರತವನ್ನ ಕೀಳಾಗಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತಕ್ಕೊಂದು ಉನ್ನತ ಸ್ಥಾನ, ಭಾರತನೂ ಕೂಡ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ರಾಷ್ಟ್ರ ಅಂತ ತೋರಿಸಿಕೊಟ್ಟಿದ್ದು ಚಿಕಾಗೋದಲ್ಲಿ ತಮ್ಮ ಭಾಷಣದ ಮೂಲಕ ಸ್ವಾಮಿ ವಿವೇಕಾನಂದರು. ಅವತ್ತಿನ ಮಗು ಸ್ವಾಮಿ ವಿವೇಕಾನಂದರು ಮುಂದ ತಾಯಿಯ ಪ್ರಭಾವದಿಂದ, ತಾಯಿಯ ಮಾತಿನಿಂದ ಅವ್ರು ಏನಾದ್ರು ಅಂತಂದ್ರ ದೊಡ್ಡ ಸಾಧಕರಾದ್ರು, ಆಧ್ಯಾತ್ಮ ಗುರುಗಳಾದ್ರು, ಭಾರತವನ್ನ ಎಲ್ಲಾ ರಾಷ್ಟ್ರಗಳು ಕಣ್ಣೆತ್ತಿ ನೋಡುವಂತೆ ಮಾಡಿದ್ರು. ತಾಯಂದಿರೇ ಆಗಿರ್ತಾರೆ. ಅವರ ಮಹತ್ವವನ್ನ ನಾವು ಅರಿಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಅವ್ರು ಇದ್ದಾಗಲೇ ಅವರನ್ನ ಪ್ರೀತಿಯಿಂದ, ಮಕ್ಕಳಿಂದ ಅವ್ರು ಬಯಸೋದು ಬೇರೆ ಬೇರೆನೂ ಅಲ್ಲ, ಆಸ್ತಿ ಅಂತಸ್ತು ಐಶ್ವರ್ಯ ಏನನ್ನೂ ಬಯಸುವುದಿಲ್ಲ. ಒಂದು ಸಣ್ಣ ನೈತಿಕ ಒಂದು ಧೈರ್ಯವನ್ನ ನೀಡೋದು ಏನಾಗಿರ್ತತಿ ಅಂತಂದ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತತಿ, ಬಹಳಷ್ಟು ಮುಖ್ಯ. ಯಾವಾಗ್ಲೂ ಒಮ್ಮೆ ಹಬ್ಬ ಹರಿದಿನ ಇದ್ದಾಗ ಯಾವಾಗೂ ವರ್ಷಕ್ಕೆ ಒಂದ್ಸತಿ ಮನೆಯಲ್ಲಿ ಸಿಹಿಯನ್ನ ಮಾಡ್ತಾ ಇದ್ರು, ಅದು ಸಜ್ಜಿಗ ಮಾಡ್ತಾ ಇದ್ರಂತೆ. ಆಗ ಕೂಡ ಏನು ಅಂತಂದ್ರ ತಾಯಿ ಮಗನಿಗೆ ಕೊಡ್ತಾ ಇದ್ರಂತ, ನೀನ್ ಕುಡಂಗಿಲ್ವಾ ಅಂದಾಗ ಇಲ್ಲ ನನ್ಗೆ ಹಲ್ಲು ನೋವು ಐತ್ಪ, ನಂಗ ಸಿಹಿ ತಿನ್ಬಾರ ಅಂದಾರ ಅಂತ ಹೇಳಿ ಸುಳ್ಳನ್ನ ಮಗನಿಗೆ ಹೇಳ್ತಾ ಇದ್ರು.
ಡಾಕ್ಟರ್ ಧನೇಶ್ ದೇಸಾಯಿ ಅವರ ಮಾತೋಶ್ರೀ ಅವರಾಗಿರುವಂತಹ ಶ್ರೀಮತಿ ಶೇಖುಬಾಯಿ ಎಲ್ ದೇಸಾಯಿ ಅವರ ಪರಿಚಯವನ್ನ ಒಂದೆರಡು ಮಾತುಗಳಲ್ಲಿ ನಾನು ಮಾಡಿಕೊಡ್ತಾ ಇದ್ದೇನೆ. ಗದಗ್ನಲ್ಲಿ ದೇಸಾಯಿ ಮನೆತನ ಕೃಷಿ, ಸಂಗೀತ ಮತ್ತು ನ್ಯಾಯಾಂಗ, ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿರುವಂತಹ ಮನೆತನ ಅದು. ನವಲಗುಂದದ ಪ್ರತಿಷ್ಠಿತ ಪಾಟೀಲ್ ಮನೆತನದಲ್ಲಿ ದಿನಾಂಕ ಇಪ್ಪತ್ತಾರು ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ ಜನಿಸಿದರು. ಶ್ರೀಮತಿ ಮಲ್ಲಮ್ಮ ಲಿಂಗನಗೌಡ ಪಾಟೀಲ್ ಅವರ ಪುಣ್ಯ ಗರ್ಭದಲ್ಲಿ ಜನನ ಆಯಿತು. ಬಹುಮುಖ ಪ್ರತಿಭೆಯ ಮಾತೋಶ್ರೀ ಅವರು ಸಂಗೀತ ಇದರಲ್ಲಿ ಅಭಿರುಚಿಯನ್ನ ಕಂಡಂಥವರು. ಇವರು ಸಂಗೀತ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು ಅನೇಕ ಕಾರ್ಯಕ್ರಮಗಳಲ್ಲಿ ಹಾಡನ್ನು ಹಾಡಿ ಸಂಗೀತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಕೂಡ ಗಳಿಸಿಕೊಂಡಂಥವರು. ಹಾಗೇನೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಾಟಕದಲ್ಲಿ ಮಲ್ಲಸರ್ಜನ ದೊರೆ ಎಂಬ ಪುರುಷ ಪಾತ್ರವನ್ನ ಮಾಡಿ ಆಗಿನ ಕಾಲದಲ್ಲಿ ಪ್ರಸಿದ್ಧಿಯನ್ನ ಗಳಿಸಿದಂತಹ ಮಾತೋಶ್ರೀ ಶೇಕುಬಾಯಿ ಅವರು ಅವರಿಗೆ ಅನೇಕ ಏಳನೇ ತರಗತಿ ಪಬ್ಲಿಕ್ ಪರೀಕ್ಷೆಯಲ್ಲಿ ಪರೀಕ್ಷಾ ಕೇಂದ್ರಕ್ಕೆ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿ ವಿದ್ಯಾರ್ಥಿಗಳಲ್ಲಿ ಉತ್ತಮ ವಿದ್ಯಾರ್ಥಿ ಅನ್ನುವಂತ ಕೀರ್ತಿಗೆ ಪಾತ್ರ ಆದಂತವರು ಶ್ರೀ ಅವರ ಸ್ಮರಣಾರ್ಥ ದತ್ತಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಮತಿ ಮಮತಾಜ್ ಬಿ ಬಾಬು ಸಾಬ್ ಕುಸುಗಲ್, ಬಾಳೆಹಣ್ಣು ವ್ಯಾಪಾರಿಗಳು, ಗದಗ್. ಬದುಕಿನ ಅನಿರೀಕ್ಷಿತ ತಿರುವುಗಳಿಗೆ ಧೃತಿಗೆಡದೆ ಶ್ರದ್ಧೆ, ಧೈರ್ಯ, ಆತ್ಮವಿಶ್ವಾಸದಿಂದ ಬದುಕಿನ ದೋಣಿಯನ್ನ ಸಮರ್ಥವಾಗಿ ನಿರ್ವಹಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಇಂತಹ ಅಸಂಖ್ಯಾತ ಮಹಿಳೆಯರ ಪ್ರತಿನಿಧಿಯಾಗಿದ್ದಾರೆ. ಇವರಿಗೆ ತುಂಬಾ ಸಂತೋಷ ಮತ್ತು ಅಭಿಮಾನದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದತ್ತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. Vivekanandgouda Patil ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಗದಗ.
ಒಳಗೆ ನಮ್ಮನ್ನು ಅಲ್ಲಿ ದುಡಿದೀವಿ ರೀ. ಆಮೇಲೆ ನನ್ನ ಇಲ್ಲಿ ಗದಗ ಬಾಬು ಸಾಹೇಬ್ ಕುಸಗಲ್ ಅವ್ರ ಮನೆ ಅಂಥೇಳಿ ಇಲ್ಲಿ ಮದ್ವೆ ಮಾಡಿಕೊಟ್ರು. ಇಪ್ಪತ್ತು ವರ್ಷ ಇತ್ತು ರೀ ನನಗೆ. ಆವಾಗ ಅಲ್ಲಿ ಮದ್ವೆ ಮಾಡಿಕೊಟ್ಟಿಂದ ನನಗೆ ಒಂದು ಎಂಟು ವರ್ಷ ಚಲೋ ಇದ್ದೀವಿ ರೀ. ಆಮೇಲೆ ನಮ್ಮ ಮನೆಯವರು ಕುಡಿದು ಕಲಿತು ಒಂದು ಸ್ವಲ್ಪ ಇದನ್ನು ಮಾಡಿ ಅಲ್ಲಿ ಒಂದು ಹತ್ತು ವರ್ಷದಾಗ ಖಾಲಿ ಆದ್ರು. ಅಷ್ಟ್ರೊಳಗೆ ನಾಲ್ಕು ಮಕ್ಳು ಆದವು ರೀ. ಆದ್ರೆ ಅವರು ಏನು ಅವರು ಏನು ಗಳಿಸಿ ಇಟ್ಟಿದ್ದೇ ಇಲ್ಲ. ಹಾಗಾಗಿ ನಾನು ನಾಲ್ಕು ಮಕ್ಕಳನ್ನ ಕಟ್ಕೊಂಡು ಜೀವನ ಮಾಡೋದು ಹೆಂಗಪ್ಪ ಅಂದ್ಕೊಂಡು ಹಿಂಗೆ ಒಂದು ದಿವಸ ನಮ್ಮವ್ವರು ಒಂದು ನಮ್ಮ ಮನೆಯವ್ರು ತೀರ್ಕೊಂಡಿಂದ ಒಂದು ಎರಡು ತಿಂಗಳಿದ್ದು ನಮ್ಮದೆಲ್ಲ ಜೀವನ ಮಾಡಿ, ಇನ್ನು ಬ್ಯಾಡವ್ವ ಇಲ್ಲಿ ನಾವು ಊರಿಗೆ ಹೋಗ್ಬಿಡೋಣ ಬಾ, ಅಲ್ಲೇ ನಮ್ಮ ತವ್ರ ಮನ್ಯಾಗ ನಾಲ್ಕು ಮಕ್ಕಳು ನೀ ಹೆಂಗೆ ಜೀವನ ಮಾಡ್ತಿ ಅಂದ್ರೆ ಅಂದ್ರಲೇನ ಇವರು ನಮ್ಮ ಶೇಖಮ್ಮರ ಕಡೆ ಹೋದೆ. ಶೇಖಮ್ಮರ ಅವರ ಮತ್ತು ನಮ್ಗೆ ಹಿಂಗೆ ಅನ್ನಕತ್ತಾರೆ ರೀ ನಮ್ಮ ತಾಯಿಯವರು, ಊರಿಗೆ ಹೋಗೋಣ ಬಾ ಅನ್ನಕತ್ತಾರ, ಮತ್ತು ನಾನು ಹೆಂಗೆ ಮಾಡಲಿ ರೀ? ಏ ಹುಚ್ಚಿ, ತವ್ರ ಮನೆಗೆ ಹೋಗುವುದನೇ ಜೀವನ? ಏನು ಬಂದರೂ ಸಂದರ್ಭ ಏನು ಬಂದರೂ ಇಲ್ಲೇ ಜೀವನ ಮಾಡಬೇಕು, ಹಾಗೆಲ್ಲ ಮಾಡಕ್ಕೆ ಹೋಗಬೇಡ, ಇಲ್ಲೇ ನಾಲ್ಕು ಮನೆಗೆ ನಮ್ಮಂಥವ್ರು ನಾಲ್ಕು ಮನೆ ಬಾಂಡೆ ತೊಳೆದ್ರೆ ನೀ ಜೀವನ ಮಾಡು, ನೀ ತವ್ರ ಮನೆಗೆ ಹೋಗಬೇಡ ಅಂತೇಳಿ ನನಗೆ ಭಾಳ ಕಟ್ಟಿ ಹಾಕ್ಬಿಟ್ರು. ಕಟ್ಟಿ ಹಾಕಿದಾಗ ರೀ ನಮ್ಮ ತಮ್ಮ ಒಬ್ಬನ ರೀ, ನಮ್ಮ ತಂಗಿ ಒಬ್ಬಾಕಿ. ಅವರು ಒಂದು ನಮ್ಮ ತಂಗಿಯವರು ಸಾಲಿ ಕಲಿತು ಬಿಡ್ರಿ, ನಮಗೆ ಸಾಲಿಗೆ ಅನ್ನೋದು ಇದು ಆಗಲಿಲ್ಲ ರೀ, ಬರೀ ಅವ್ರು ಕೂಡ ದುಡ್ಮಿಗೆ ಕರ್ಕೊಂಡು ಹೋದ್ರಲ್ಲ. ಹಾಗಾಗಿ ಇದಾಗಿ ರೀ ಅವಾಗ ನಾವು ಶೇಖಮ್ಮರು ಹೇಳಿದ್ರು, ಬ್ಯಾಡ ತವ್ರ ಮನೆಗೆ ಹೋಗೋದು ಇದು ಚಲೋ ಅಲ್ಲ, ಇಲ್ಲೇ ನಾಲ್ಕು ಮನೆ ಬಾಂಡೆ ತೊಳೆದು ನೀ ಜೀವನ ಮಾಡು ಅಂದ್ರೆ. ಅಂದತ್ಲೆ ನಾನು ಅವಾಗನ ಇನ್ನು ನಮ್ಮ ಮನೆಯವ್ರು ಇದ್ದಾಗ ನಾ ಪ್ಯಾಟಿಗೆ ಒಟ್ಟು ವ್ಯಾಪಾರ ಮಾಡಕ್ಕೆ ಹೋಗಿದ್ದೆ ರೀ. ಹಾಗಾಗಿ ಬಾಳೆಹಣ್ಣಿನ ವ್ಯಾಪಾರನ ಮಾಡೀನಿ ರೀ. ನನ್ನ ಮಕ್ಕಳು ನಾವು ಎಲ್ಲರೂ ನಮ್ಮ ತವ್ರ ಮನೆಯವರು ಬಡತನ, ಯಾರೂ ಕರ್ಕೊಂಡು ಹೋಗೋದು ಕಳ್ಸೋದು ಏನೂ ಮಾಡಲಿಲ್ಲ ನಮ್ಗೆ. ಹಾಗಾಗಿ ಆಗಲಿ ಬಿಡು ಅಂಥೇಳಿ ನಾವು ಜೀವನ ಮಾಡ್ಕೊಂಡ್ರಿ. ನನ್ನ ಮಕ್ಕಳು ಇವರು ನಮ್ಮ ಅಣ್ಣಿಗೇರಿ ಸರ್ ಪುಣ್ಯವು ನಮ್ಗೆ, ಗಾಯಗಳ ಅಜ್ಜರ ಪುಣ್ಯ. ಅವರು ಅಣ್ಣಿಗೇರಿ ಸರ್ ಟ್ಯೂಷನ್ಗೆ ಹೋಗಿದ್ರು ರೀ, ಮನ್ಯಾಗ ಓದ್ತಿದ್ರು. ಮ ನಮ್ಮ ಹಿರಿಯ ಹುಡುಗಿ ಅಂತೂ ಕಲಿಬೇಕಂದ್ರೆ ಭಾಳ ಛಲ, ಕಲಿಬೇಕು ನಾವು ಮುಂದೆ ಹೋಗ್ಬೇಕಂದ್ರೆ ಭಾಳ ಛಲ ರೀ. ಬ್ಯಾರೆದವ್ರ ಮನೆಗೆ ನನ್ನ ಮಕ್ಕಳು ಓದಕ್ಕೆ ಹೋಗ್ಲಿಲ್ಲ ರೀ. ಬ್ಯಾರೆದವ್ರ ಹುಡ್ರು ಬಂದು ನನ್ನ ಮಕ್ಳ ಹತ್ರ ಕೇಳ್ತಿದ್ರಿ. ಅಷ್ಟು ಅವ್ರಿಗೆ ದೇವ್ರು ಅಲ್ಲ, ದೇವ್ರ ಪರಮಾತ್ಮ ಏನು ಬುದ್ಧಿ ಹಾಕಿನೋ ಏನು. ನಾವು ಒಂದು ದಿವಸ ಬಾಳೆಹಣ್ಣಿನ ಪುಟ್ಟಿ ಬಿಟ್ಟರೆ ನನ್ನ ಜೀವನ ಬಿಟ್ಟಂಗೆ. ಎಲ್ಲಿ ಯಾವ ಸಂದರ್ಭ ಬಂದೈತೆ ಅಂದ್ರೆ ನಾವು ಒಟ್ಟ ಹೋಗ್ಲಿಲ್ಲ ರೀ. ಬರೀ ಅದನ್ನು ಮುಂಜಾನೆ ಒಂಬತ್ತಕ್ಕೆ ಹೋದ್ನಿ ಅಂದ್ರೆ ರಾತ್ರಿ ಎಂಟು ಒಂಬತ್ತು ಆದ್ರೂ ಅಲ್ಲಿ ಆಜು ಬಾಜು ಅಂಗಡಿಯವರು, ಮತ್ತೇನಂದ್ರೆ ಹಿಂದೆ ಇವ್ರು ಬೇನ್ಕಟ್ಟಿ ಸಾವ್ಕಾರ, ಮುಂದೆ ಅವರು ಇವ್ರು ರೀ ಟೇಲರ್ ಅದಾರ ನೋಡಿ, ಭಾರತ್ ಟೇಲರ್ ಅವರು, ಹೋಗವ್ವ ಮುಂಜಾನೆ ಬಂದಿದ್ದೀ ಹೋಗು, ನಿನ್ನ ನಡ ಬೆನ್ನು ಏನಾಗಬೇಕು ಹೋಗು ಅಂತಿದ್ರು ರೀ. ನಾನು ಹಂಗೆ ಮಳೆ ಅಂತಿದ್ದಿಲ್ಲ, ಚಳಿ ಅಂತಿದ್ದಿಲ್ಲ, ಒಂದು ದಿವಸ ನನಗೆ ಉಳ್ದೀನ ಅನ್ನೋದಿಲ್ಲ ಇಲ್ರಿ. ಪರಮಾತ್ಮ ಗಟ್ಟಿಟ್ಟಾನ ಅಷ್ಟ ಒಂದು. ಹಾಗಾಗಿ ಜೀವನ ಮಾಡಿದ್ರಿ, ಮಕ್ಳು ಕಲಿತ್ರು ಬೇಕಾದಂಗೆ. ಮುಂದೆ ನೋ ನಮ್ಮ ಹಿರಿಯ ಮಗಳು ನೌಕ್ರಿಗೆ ಹೋಗಿಂದಂತರು, ಬೆಂಗ್ಳೂರಾಗ ನೌಕರಿ ಮಾಡಕತ್ತೀನಂತರು, ನಮ್ಗೆ ಎಲ್ಲ ಮರೆತು ಹೋದ್ವಿ. ಆದ್ರೆ ನಮ್ಮ ಮನೆಯವ್ರು ತೀರ್ಕೊಂಡಾಗ ನನಗೆ ಬಂದಿದ್ದ ಸಂದರ್ಭ ನೋಡಿಬಿಟ್ರೆ ನಾನು ಜೀವನ ಇರಬಾರ್ದು ನನ್ನ ಮಕ್ಕಳ ಕಡೆ.
ಯಾ ಕೆರೆ ಬೀಳಲಿ, ಯಾ ಬಾವಿ ಬೀಳಲಿ ಅನ್ನುವಂಥ ಸಂದರ್ಭ ಬಂತು. ಆದರೂ ದೇವರು ನನಗೆ ದೊಡ್ಡ ಧೈರ್ಯ ಕೊಟ್ಟು, ನಾ ಮುಟ್ಟಿದ್ದೆಲ್ಲ ದೇವರು ನನಗೆ ಚಿನ್ನ ಮಾಡಿದ. ನಾನು ನೋಡಿದ್ರೆ ಸಕ್ಕರೆ ಆರತಿ ಮಾಡೋದು ಬಂತು ಅಂದ್ರೆ ಹಗಲಿ ರಾತ್ರಿ ನಡಾ ಕಟ್ಕೊಂಡು ಮಾಡೋದ ಮಾಡೋದ ಸಕ್ಕರೆ ಆರತಿ.
ಕರ್ನಾಟಕ ಇದು ಒಂದು ಹೆಸರು ಎಲ್ಲಿಂದ ಬಂತು? ಐವತ್ತು ವರ್ಷ ಆಯಿತು. ಮೊನ್ನೆ ನಮ್ಮ ನಾರಾಯಣದೇವ್ರ ಗುಡಿ ಒಳಗನೆ ಒಂದು ಸ್ಮರಣೆ ಮಾಡಿ ಅವರ ದತ್ತಿ, ಅವ್ರ ಹೆಸರಿನಿಂದ ದತ್ತಿ ಉಪನ್ಯಾಸ ಮಾಡ್ತಾರೆ ಅನ್ನೋದು ಧನೇಶ್ ದೇಸಾಯಿ ಅವರು ಹೇಳಿದರು. ಅವ್ರ ಹೆಸರು ಹೇಳಿದ ಕೂಡಲೇ ನಾನು ಬರಲೇಬೇಕು ಅನಿಸ್ತು. ಯಾಕಂದ್ರೆ ನಾನು ಅವ್ರನ್ನ ಬಹಳ ದಿವಸ ಅವರೊಟ್ಟಿಗೆ ಮಾತಾಡುವ ಪ್ರಸಂಗ ಇತ್ತು. ಅವ್ರಿಗೂ ಸ್ವಲ್ಪ ಸ್ವಲ್ಪ ವೈದ್ಯಕೀಯ ಸಹಾಯ ಬೇಕಾದಾಗ ಒಂದು ನನಗೂ ಅವ್ರಿಗೆ ವೈದ್ಯಕೀಯ ಸಹಾಯ ಕೊಡುವ ಒಂದು ಪುಣ್ಯನೇ ಇತ್ತು ಅನ್ಬೇಕು. ಅದು ಯಾಕಪ್ಪ ಅಂದ್ರೆ ಧನೇಶ್ ಅವರಿಂದನೇ ಅವರ ಮುಗ್ಧ ನಗಿ ಇನ್ನೂ ನೆನಪದ ನನಗೆ. ಭಾಳ ಮುಗ್ಧ ನಗಿ ಇತ್ತು. ಅದರ ಹಿಂದೆನೇ ಅವರು ಭಾಳ ಇಂಟೆಲಿಜೆಂಟ್ ಬ್ರೈನ್ ಇತ್ತು ಅನ್ನೋದು ನನಗೂ ಗೊತ್ತಿತ್ತು. ಈಗ ಧನೇಶ್ ಅವ್ರು ನೋಡಿದರೆ ಎಲ್ಲರಿಗೂ ಗೊತ್ತಾಗ್ತದೆ. ಅವರು ಡಿ ಎನ್ ಎನೇ ಭಾಳ ಇಂಟೆಲಿಜೆಂಟ್ ಇದ್ದಾರೆ. ಅವರು ಭಾಳ ಕಡಿಮೆ ಕಲ್ತಿದ್ರು ಏನೋ, ಅವ್ರ ಮಾತುಗಳನ್ನ ಕೇಳಿದರೆ ನನಗೆ ಗೊತ್ತಾಗ್ತಿತ್ತು ಅವ್ರದ್ದು ಬ್ರೈನ್ ಎಷ್ಟು ಶಾರ್ಪ್ ಇತ್ತು ಅಂತ. ಎಷ್ಟು ವಯಸ್ಸಾಗಿದ್ರು ಸಹಿತ ಭಾಳ ಶಾರ್ಪ್ ಬ್ರೈನ್ ಇತ್ತು ಅಂಥವ್ರದ್ದು. ಸ್ವಲ್ಪ ಮಟ್ಟಿಗೆ ನನಗೆ ಒಂದು ಸ್ವಲ್ಪ ಸೇವೆ ಮಾಡಲಿಕ್ಕೆ ಅನುಕೂಲ ಆಯಿತು. ಅವ್ರನ್ನೂ ನೆನೆಸ್ಕೊಳ್ಬೇಕು ಅಂತ ಒಂದು ವಿಷಯ. ಆಮೇಲೆ ಇದು ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಕರ್ನಾಟಕ ಸುವರ್ಣ ಸಂಭ್ರಮ ಇಂಥವೆಲ್ಲ ಫಂಕ್ಷನ್ ಇದ್ದಾಗ ಸಾಹಿತಿಗಳ ಎದುರಿಗೆ ನಿಂತು ಏನು ಮಾತಾಡ್ಬೇಕಪ್ಪ, ನಾನಂತೂ ಒಬ್ಬ ಡಾಕ್ಟರ್ ಅಂತೇಳಿ ವಿಚಾರ ಮಾಡ್ಕೋತ ಬಂದೆ. ನಾನು ಇಲ್ಲಿ ಬಂದೆ ಇಳಿದ ಕೂಡಲೇನ ನಮ್ಮ ಈ ವಾತಾವರಣ ಭಾಳ ಫ್ಯಾಮಿಲಿಯರ್ ಆ್ಯಂಡ್ ಫ್ಯಾಮಿಲಿಯಲ್ ಆಗಿದೆ. ಎಷ್ಟು ಸಣ್ಣದು ಇರ್ತದೋ ಅಷ್ಟು ನನ್ನ ಇದು ಎಲ್ಲ ಕಳೀತಿಲ್ಲ, ಭಯ ಎಲ್ಲ ಹೋಯ್ತು.
ಎಲ್ಲ ಮೌಲ್ಯಗಳಿಗೂ ಅತೀತ ಅಂತೇಳಿ ಹೇಳಿದರು. ಆ ತಾಯಿಯವರಿಗೆ ಮತ್ತೊಮ್ಮೆ ಅಭಿನಂದಿಸ್ತೀನಿ. ಹಾಗೆ ಈ ತಾಯಿಯ ನೆನಪಿನಲ್ಲಿ ಎಲ್ಲರೂ ತಮ್ಮ ತಮ್ಮ ತಾಯಿಯಂದನ್ನು ಸ್ಮರಿಸುವಂಥ ಅವಕಾಶ, ತಾಯಿಯ ಬಗ್ಗೆ ಯಾವ ಅಭಿಪ್ರಾಯ ಹೊಂದಿರಬೇಕು, ತಾಯಿಯರನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನುವಂಥ ಸಂದೇಶ ಸಾರುವ ದಿಶೆಯಲ್ಲಿ ಒಂದು ಮಹತ್ತರವಾದ ಕಾರ್ಯಕ್ರಮ ಹಮ್ಮಿಕೊಂಡಂಥ ಧನೀಶ್ ಡಾಕ್ಟರ್ ಸಾಹೇಬರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಯಾರು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಡಾಕ್ಟರ್ ಸಾಹೇಬರಿಗೂ ಸಂಘಟಕರಿಗೂ ಶಾಂತ ರೀತಿಯಿಂದ ಕೇಳಿದ ಕೇಳಿದ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದೀಗ ಇವತ್ತಿನ ಈ ವೇದಿಕೆಯಲ್ಲಿ ಗೌರವ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಆತ್ಮೀಯರೇ, ಗದಗ ಜಿಲ್ಲೆಯಲ್ಲಿ ಹಾಗೂ ರಾಜ್ಯಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿ ತಮ್ಮ ಮಾರ್ಗದರ್ಶನ ತೋರಿದ್ದೀರಿ. ಅನೇಕ ಮೌಲಿಕ ಪ್ರಶಸ್ತಿ ಪುರಸ್ಕಾರಗಳಿಂದ ಭೂಷಿತರಾದ ತಮ್ಮನ್ನ ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ತುಂಬು ಸಂತೋಷ ಹಾಗೂ ಅಭಿಮಾನದಿಂದ ಗೌರವಿಸಿದೆ. ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಗದಗ ಜಿಲ್ಲೆ. ಅಧ್ಯಾಪನದ ಮೂಲಕ ಹೊಸ ತಲೆಮಾರಿಗೆ ವರ್ಗ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸಿ ಸ್ವಸ್ಥ ಸಮಾಜದ ಸಾಕಾರಕ್ಕೆ ಶ್ರಮಿಸಿ ಜನಮಾನಸದಲ್ಲಿ ನೆಲೆ ನಿಂತಿದ್ದೀರಿ. ಶರಣ ಸಾಹಿತ್ಯವನ್ನ ಮನೆ ಮನೆಗಳಿಗೆ ತಲುಪಿಸುವ ಕಾಯಕವನ್ನ ಕಳೆದ ನಾಲ್ಕು ದಶಕಗಳಿಂದ ಮಾಡುತ್ತಾ ಬಂದಿದ್ದೀರಿ. ಮೂಲಕ ರೈತರ ಪಾಲಿನ ಆಶಾಕಿರಣವಾಗಿ, ರೈತ ಸ್ನೇಹಿ ಅಧಿಕಾರಿಗಳಾಗಿ ಮನೆ ಮನಗಳಲ್ಲಿ ನೆಲೆಸಿದ್ದೀರಿ. ಕೃಷಿಯನ್ನು ಲಾಭದಾಯಕವಾಗಿಸಿ ರೈತನನ್ನ ಸ್ವಾವಲಂಬನಾಗಿಸುವ ದಿಸೆಯಲ್ಲಿ ತಾವು ಮಾಡಿದ ಸೇವೆಯನ್ನ ಮನಗಂಡು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ತುಂಬಾ ಸಂತೋಷ ಹಾಗೂ ಅಭಿಮಾನದಿಂದ ಗೌರವಿಸಿದೆ.
ಕೆಲವೊಂದು ಮರಾಠಿ ಅಭಂಗಗಳನ್ನು ಹೇಳ್ತಾ ಇದ್ದೆ, ಬಸವೇಶ್ವರರ ವಚನಗಳನ್ನು ಹೇಳ್ತಾ ಇದ್ದೆ. ಅವೆಲ್ಲ ಮಕಪಾಟ್ ಮಾಡಿಕೊಂಡಿದ್ದೆ ಓದುವವರ ಕಡೆಯಿಂದ. ಅದನ್ನು ಒಂದು ದಿವಸ ಅವರಿಗೆ ನಮ್ಗೆ ಚರ್ಚೆ ಆಯಿತು ರಾಮಾಯಣದ ಬಗ್ಗೆ. ಮುಂಜಾನೆ ಏಳು ಗಂಟೆಗೆ ಕುಂತಿದ್ದು ಸಾಯಂಕಾಲ ಆರು ಗಂಟೆವರೆಗೂ ಅವರಿಗೆ ನಮ್ಗೆ ಚರ್ಚೆ ಆಯಿತು.
ತುಂಬಿದೆ, ಮೆತ್ತ ಮನದಲ್ಲಿ ಅರಿವ ತುಂಬಿದೆ, ಹಸಿದ ಹೊಟ್ಟೆಗೆ ಅನ್ನ ಹಾಕಿದೆ, ಹಸಿದ ಹೊಟ್ಟೆಗೆ ಅನ್ನ ಹಾಕಿದೆ, ತಾಯಿ ನಿನ್ನುಪಕಾರವನ್ನು ನಾನು ಎಂದೂ ಪೇರದೆ, ನಾನು ಎಂದೂ ಪೇರದೆ, ನಾನು ಎಂದೂ ಪೇರದೆ. ಹೆತ್ತ ಮಗನಿ ನಾನು ಎಂದೂ ಪೇಳಲಿ, ಹೊತ್ತು ಮಡಿಲಲಿ ಸುತ್ತು ತಿರುಗಿದೆ.
ಸಮಾಜಕ್ಕೆ ನೀಡ್ತಾ ಇದ್ದಾರೆ ಪ್ರಸಾದ್ ಸುತಾರ್ ಹಾಗೂ ಶ್ರೀ ಗುರುನಾಥ್ ಸುತಾರ್. ಅವ್ರ ಜೊತೆಗೆ ಹಾರ್ಮೋನಿಯಂ ಅನ್ನ ನುಡಿಸಿದಂತವರು ದಿನೇಶ್ ಚೆನ್ನಪ್ಪಗೌಡ್.
ಮಾಡಿ ಜೀವನದಲ್ಲಿ ಬಂದಿರತಕ್ಕಂಥ ಅನೇಕ ಸಂಕಷ್ಟಗಳನ್ನ ಧೈರ್ಯದಿಂದ ಎದುರಿಸಿ ನಾಲ್ಕು ಜನ ಹೆಣ್ಮಕ್ಳಿಗೆ ಮಾದರಿಯಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಡುವ ಹಿನ್ನೆಲೆ ಒಳಗ ಅವ್ರಿಗೇನು ಶಿಕ್ಷಣ ಬೇಕು, ಅವ್ರಿಗೇನು ಒಂದು ಬೆಂಬಲ ಬೇಕು, ಅದನ್ನೊಬ್ಬ ತಾಯಿಯಾಗಿ ಸಮರ್ಥವಾಗಿ ಒಬ್ಬ ಸಾಮಾನ್ಯ ಮಹಿಳೆ ನಿರ್ವಹಿಸಿರುವ ಹಿನ್ನೆಲೆ ಒಳಗೆ ಶ್ರೀಮತಿ ಮಮತಾಜ್ ಬಿ ಬಾಬು ಸಾಬ್ ಕುಸೂರ್ ಅವರಿಗೆ ಇವತ್ತಿನ ದಿವಸ ಶ್ರೀಮತಿ ಶೇಖುಬಾಯಿ ಎಲ್ ದೇಸಾಯಿ ಅವರ ಸ್ಮರಣೆಯೊಳಗೆ ದತ್ತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳೇ, ಪರಿಷತ್ತಿನ ಸದಸ್ಯರೇ, ಕುಬಾಯಿ ಎಲ್ ದೇಸಾಯಿ ಅವರ ಸ್ಮರಣೆಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಬಹುಶಃ ತಾಯಿ ಅಂದ್ರ ಅದು ಅವರ್ಣನೀಯ ಅಂತ ಹೇಳಿ ಮಾತಿಗೆ ನಿಲುಕದ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿತ್ವದ ಕುರಿತಾಗಿ ಅನೇಕ ಜನ ಈ ವೇದಿಕೆ ಮೂಲಕ ಅನೇಕ ವಿಚಾರಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಇವತ್ತಿನ ದಿವಸ ಅಂತ ಒಂದು ದತ್ತಿ ಪ್ರಶಸ್ತಿಯನ್ನ ಕಳೆದ ಬಾರಿ ನಾವು ಕಳೆದ ಬಾರಿಯಿಂದ ಅವರು ನಮ್ಮ ಪರಿಷತ್ನಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನ ನಿಧಿಯನ್ನ ಇಟ್ಟು ಅದರ ಬಡ್ಡಿ ಮತ್ತು ಹೆಚ್ಚುವರಿ ಖರ್ಚನ್ನು ಕೂಡ ಅವರು ನಿಭಾಯಿಸಿ ಕಳೆದ ಬಾರಿ ನಾವು ಆ ವಿಕಲಚೇತನರು ಮತ್ತು ತಮ್ಮ ಇಡೀ ಬದುಕನ್ನ ಶರಣ ಒಂದು ತತ್ವ ಚಿಂತನೆಯ ಪ್ರಸಾರದ ಹಿನ್ನೆಲೆ ಒಳಗೆ ಸಮರ್ಪಿಸಿಕೊಂಡಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥ ರತ್ನಕ ಪಾಟೀಲ್ ಅವರಿಗೆ ಕಳೆದ ಬಾರಿ ನೀಡಿದ್ವಿ. ಈ ಬಾರಿ ಆ ಪ್ರಶಸ್ತಿ ಅವರು ಕೂಡ ಸಾಮಾನ್ಯರೇ ನೋಡಿ. ನಮಗೆ ಅನಿಸ್ತತಿ, ನಮಗೆ ಏನೊಂದು ತೊಂದರೆ ಇರ್ತತಿ, ಆ ತೊಂದರೆಯನ್ನ ಮುಂದೆ ಮಾಡ್ತೀವಿ.
ನಾವೆಲ್ಲರೂ ಆ ದೇವರಲ್ಲಿ ಪ್ರಾರ್ಥಿಸೋಣ. ಧನ್ಯವಾದಗಳು ಸರ್. ಈಗ ಕೊನೆಯದಾಗಿ ವಂದನಾರ್ಪಣೆ ಕಾರ್ಯಕ್ರಮವನ್ನ ಡಿ ಎಸ್ ಬಾಪೂರಿ ಬಾಪೂರಿ ಕೋಶಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಗದಗ್ ಇವರು ನಡೆಸ್ಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತೀವಿ.
ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇವತ್ತಿನ ದತ್ತಿ ಪುರಸ್ಕೃತರು ಶ್ರೀಮತಿ ಮಮತಾಜ್ ಬಿ ಬಾಬು ಸಾಬ್ ಕುಸುಗಲ್, ಬಾಳೆಹಣ್ಣು ವ್ಯಾಪಾರಿಗಳು ಗದಗ್ರವರು ಪ್ರಶಸ್ತಿಯನ್ನ ಆ, ಪಡೆದುಕೊಂಡದಕ್ಕಾಗಿ ಅವರಿಗೂ ಕೂಡ ಪರಿಷತ್ತಿನ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆ.